2025ರ ವರ್ಷವು ಮಕರ ಸಂಕ್ರಾಂತಿಗಳಿಗೆ ಮಹತ್ವದ್ದಾಗಿದೆ, ಸವಾಲುಗಳು ಮತ್ತು ಅವಕಾಶಗಳನ್ನು ಮಿಶ್ರಣ ಮಾಡುತ್ತದೆ. ವರ್ಷದ ಆರಂಭವು ನಿಮ್ಮ ಹಣಕಾಸುಗಳನ್ನು ಪರಿಶೀಲಿಸುವುದು ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಸಮಸ್ಯೆಗಳೊಂದಿಗೆ ತಾಳ್ಮೆಯಿಂದಿರುವುದು, ವರ್ಷದ ಮಧ್ಯದಲ್ಲಿ ಕ್ರಮೇಣ ಸುಧಾರಣೆಗಳನ್ನು ನೋಡುವುದು. ಶನಿ ಮತ್ತು ಮಂಗಳವು ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುತ್ತದೆ, ಶಿಸ್ತುಬದ್ಧವಾಗಿ ಕೆಲಸ ಮಾಡಲು ಮತ್ತು ಎಚ್ಚರಿಕೆಯ ಆಯ್ಕೆಗಳನ್ನು ಮಾಡಲು ನಿಮ್ಮನ್ನು ತಳ್ಳುತ್ತದೆ. ಹಂಚಿದ ತಿಳುವಳಿಕೆಯೊಂದಿಗೆ ಸಂಬಂಧಗಳು ಮತ್ತು ಕುಟುಂಬವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ, ಆದರೂ ನೀವು ಎಷ್ಟು ಚೆನ್ನಾಗಿ ಸಂವಹನ ನಡೆಸುತ್ತೀರಿ ಎಂಬುದನ್ನು ಸವಾಲುಗಳು ಪರೀಕ್ಷಿಸಬಹುದು. ಹಣದ ಬಗ್ಗೆ ಜಾಗರೂಕರಾಗಿರುವುದು ಮುಖ್ಯವಾಗಿರುತ್ತದೆ, ಏಕೆಂದರೆ ಯಶಸ್ಸು ತ್ವರಿತ ನಿರ್ಧಾರಗಳಿಗಿಂತ ಭವಿಷ್ಯದ ಯೋಜನೆಗೆ ಅನುಕೂಲಕರವಾಗಿರುತ್ತದೆ. ನಿಮ್ಮ ಆರೋಗ್ಯವು ನಿಧಾನವಾಗಿ ಉತ್ತಮಗೊಳ್ಳುತ್ತದೆ, ಗಮನ ಮತ್ತು ಸಮತೋಲಿತವಾಗಿರಲು ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಕಷ್ಟಪಟ್ಟು ಕೆಲಸ ಮಾಡುವವರಿಗೆ ಶಿಕ್ಷಣ ಮತ್ತು ವೈಯಕ್ತಿಕ ಬೆಳವಣಿಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ವರ್ಷದ ಅಂತ್ಯದ ವೇಳೆಗೆ ಶುಕ್ರ ಮತ್ತು ಮಂಗಳವು ನಿಮ್ಮ ಗುರಿಗಳನ್ನು ಹೆಚ್ಚಿಸುತ್ತದೆ, ನಿಮ್ಮ ವೃತ್ತಿ ಮತ್ತು ಜೀವನದಲ್ಲಿ ದಿಟ್ಟ ಹೆಜ್ಜೆಗಳಿಗೆ ಅವಕಾಶಗಳನ್ನು ಸೃಷ್ಟಿಸುತ್ತದೆ. ವರ್ಷವಿಡೀ ಸ್ವಯಂ ಪ್ರತಿಬಿಂಬ, ತಾಳ್ಮೆ ಮತ್ತು ಏರಿಳಿತಗಳನ್ನು ಸರಾಗವಾಗಿ ಎದುರಿಸಲು ಎಚ್ಚರಿಕೆಯಿಂದ ಯೋಜಿಸುವುದರ ಮೇಲೆ ಕೇಂದ್ರೀಕರಿಸಿ. ಮಕರ ಸಂಕ್ರಾಂತಿ 2025 ನಿಮ್ಮ ಬೆಳವಣಿಗೆಗೆ ಅವಕಾಶವಾಗಿದೆ, ಇದನ್ನು ಶಕ್ತಿ ಮತ್ತು ನಿರ್ಣಯದಿಂದ ತೆಗೆದುಕೊಳ್ಳಿ. ಜನವರಿ 2025. ಜನವರಿ 2025 ಮಕರ ಸಂಕ್ರಾಂತಿಗಳಿಗೆ ಬದಲಾವಣೆಯನ್ನು ಸೂಚಿಸುತ್ತದೆ, ಏಕೆಂದರೆ ಚಂದ್ರ ಗ್ರಹಣಗಳು ಹಣಕಾಸಿನ ಮರುಪರಿಶೀಲನೆಯ ಅಗತ್ಯವಿರುತ್ತದೆ. ಮಂಗಳವು ಹಿಮ್ಮುಖದಲ್ಲಿರುವುದರಿಂದ ಒಬ್ಬರ ವೃತ್ತಿಜೀವನದಲ್ಲಿ ಪ್ರಗತಿಯು ನಿಧಾನವಾಗಬಹುದು. ಆದಾಗ್ಯೂ, ಹೆಚ್ಚು ದೀರ್ಘಾವಧಿಯ ಗುರಿಗಳ ಕಡೆಗೆ ತಾಳ್ಮೆ ಮತ್ತು ನಿಜವಾದ ಗಮನಕ್ಕೆ ಅವಕಾಶ ನೀಡುವುದರಿಂದ ಅವುಗಳನ್ನು ನೋಡಬಹುದು. ಹಳೆಯ ಸಂಬಂಧಿಗಳೊಂದಿಗಿನ ಕಾಳಜಿಯೊಂದಿಗೆ ಕೌಟುಂಬಿಕ ಉದ್ವಿಗ್ನತೆಗಳು ಹೆಚ್ಚಾಗಬಹುದು, ತಾಳ್ಮೆ ಮತ್ತು ಮುಕ್ತ ಸಂವಹನದ ಅಗತ್ಯವಿರುತ್ತದೆ. ಆರೋಗ್ಯವು ಚೇತರಿಸಿಕೊಳ್ಳಲು ಪ್ರಾರಂಭಿಸುತ್ತದೆ ಮತ್ತು ದೀರ್ಘಕಾಲದ ಸಮಸ್ಯೆಗಳು ಸರಾಗವಾಗುತ್ತವೆ, ಆದರೂ ಸೌಮ್ಯವಾದ ಶೀತಗಳು ಉಂಟಾಗಬಹುದು. ಹೊಸ ಉದ್ಯಮಗಳಿಗಿಂತ ಹಿಂದಿನ ಸಂಪರ್ಕಗಳ ಮೂಲಕ ಹಣಕಾಸಿನಲ್ಲಿ ಲಾಭವಿದೆ. ಶಿಕ್ಷಣ ಮತ್ತು ಮಕ್ಕಳ ಚಟುವಟಿಕೆಗಳು ಈ ತಿಂಗಳು ಎಲ್ಲಾ ವೈಭವವನ್ನು ಪಡೆಯುತ್ತವೆ. ತಿಂಗಳನ್ನು ಅತ್ಯುತ್ತಮವಾಗಿಸಲು ಸ್ಥಿರ ಮತ್ತು ಸುರಕ್ಷಿತ ಆರ್ಥಿಕ ಚಟುವಟಿಕೆಗಳನ್ನು ಸರಿಪಡಿಸಿ, ಸಂಬಂಧಗಳನ್ನು ನವೀಕರಿಸಿ ಮತ್ತು ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ನೋಡಿಕೊಳ್ಳಿ. ಫೆಬ್ರವರಿ 2025. ಫೆಬ್ರವರಿ 2025 ಮಕರ ಸಂಕ್ರಾಂತಿಗಳಿಗೆ ರೂಪಾಂತರವನ್ನು ಭರವಸೆ ನೀಡುತ್ತದೆ, ಸವಾಲುಗಳೊಂದಿಗೆ ಅವಕಾಶಗಳನ್ನು ಸಂಯೋಜಿಸುತ್ತದೆ. ಜೆಮಿನಿಯಲ್ಲಿನ ಮಂಗಳವು ವೃತ್ತಿಪರ ಮತ್ತು ವೈಯಕ್ತಿಕ ಪ್ರಯತ್ನಗಳನ್ನು ಹೆಚ್ಚಿಸುತ್ತದೆ, ಆದರೆ ಶನಿಯ ಪ್ರಭಾವವು ವಿಶೇಷವಾಗಿ ಫೆಬ್ರವರಿ 12ರ ನಂತರ ಎಚ್ಚರಿಕೆಯ ಅಗತ್ಯವಿರುತ್ತದೆ.
ಪ್ರಗತಿಯು ವಿಳಂಬವನ್ನು ಎದುರಿಸಬಹುದು, ತಾಳ್ಮೆ ಮತ್ತು ಚಿಂತನಶೀಲ ನಿರ್ಧಾರಗಳ ಅಗತ್ಯವಿರುತ್ತದೆ. ಆರ್ಥಿಕವಾಗಿ, ಮೊದಲಾರ್ಧವು ಎಚ್ಚರಿಕೆಯ ನಿರ್ವಹಣೆಗೆ ಕರೆ ನೀಡಿದರೆ, ದ್ವಿತೀಯಾರ್ಧವು ಆದಾಯದ ಬೆಳವಣಿಗೆ ಮತ್ತು ಹೂಡಿಕೆಗಳಿಗೆ ಮಾರ್ಗಗಳನ್ನು ತೆರೆಯುತ್ತದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಮೇಲುಗೈ ಸಾಧಿಸುತ್ತಾರೆ, ಆದರೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಬಂದರೂ ಕೌಟುಂಬಿಕ ಸಾಮರಸ್ಯ ನೆಲೆಸುತ್ತದೆ. ಆಹಾರ ಮತ್ತು ವಿಶ್ರಾಂತಿಗೆ ಗಮನ ಕೊಡುವುದರಿಂದ ಆರೋಗ್ಯ ಸ್ಥಿರವಾಗಿರುತ್ತದೆ. ಬದಲಾವಣೆಯನ್ನು ಸ್ವೀಕರಿಸಿ, ದೀರ್ಘಾವಧಿಯ ಗುರಿಗಳ ಮೇಲೆ ಕೇಂದ್ರೀಕರಿಸಿ ಮತ್ತು ಇದನ್ನು ಬೆಳವಣಿಗೆ ಮತ್ತು ಸ್ಥಿರತೆಯ ತಿಂಗಳನ್ನಾಗಿ ಮಾಡಲು ಹಠಾತ್ ಕ್ರಿಯೆಗಳನ್ನು ತಪ್ಪಿಸಿ. ಮಾರ್ಚ್ 2025. ಮಾರ್ಚ್ ಭರವಸೆ ಮತ್ತು ಸವಾಲುಗಳನ್ನು ಹೊಂದಿದೆ. ಪ್ರಿಯ ಮಕರ ಸಂಕ್ರಾಂತಿ. ಮಾರ್ಚ್ 29 ರಂದು ಮೀನ ರಾಶಿಗೆ ಶನಿಗ್ರಹವು ನಿಮ್ಮ ಜೀವನದ ದೀರ್ಘಾವಧಿಯ ಗುರಿಗಳನ್ನು ಪುನರ್ವಿಮರ್ಶಿಸಲು ನಿಮ್ಮನ್ನು ತಳ್ಳುತ್ತದೆ. ವೃತ್ತಿಜೀವನದ ತೊಂದರೆಗಳು ತಿಂಗಳ ಆರಂಭದಲ್ಲಿ ತಾಳ್ಮೆಗೆ ಅಗ್ನಿಪರೀಕ್ಷೆಯಾಗಬಹುದು, ಆದರೆ ಮಾರ್ಚ್ ಮಧ್ಯದ ವೇಳೆಗೆ ಸ್ಪಷ್ಟತೆ ಮತ್ತು ಸಹಕಾರವು ನಿಮ್ಮನ್ನು ವೃತ್ತಿಪರವಾಗಿ ಹೊಳೆಯುವಂತೆ ಮಾಡುತ್ತದೆ. ಆರ್ಥಿಕವಾಗಿ ಏನು ಆದರೆ ಗುಲಾಬಿ, ಕಬ್ಬಿಣದ ಕೈಯಿಂದ ಬಜೆಟ್ ಮತ್ತು ಪ್ರಲೋಭನೆಗಳನ್ನು ವಿರೋಧಿಸಿ. ಕುಟುಂಬ ಬೆಂಬಲವು ಒಟ್ಟಿಗೆ ಹರ್ಷಚಿತ್ತದಿಂದ ಸಮಯವನ್ನು ಮುನ್ಸೂಚಿಸುವುದರಿಂದ ಸಂಬಂಧಗಳು ಬೆಳೆಯುತ್ತವೆ. ಸಣ್ಣಪುಟ್ಟ ಕಾಯಿಲೆಗಳ ಬಗ್ಗೆ ಜಾಗರೂಕರಾಗಿರಿ, ಸ್ವ ಆರೈಕೆಯಲ್ಲಿ ತೊಡಗಿಸಿಕೊಳ್ಳಿ. ಶಿಸ್ತು ಮತ್ತು ಗಮನದಿಂದ ವಿದ್ಯಾರ್ಥಿಗಳ ಮೇಲೆ ಉತ್ತಮ ಒತ್ತಡ ಉಂಟಾಗಬಹುದು. ಶನಿವಾರದಂದು ಶನಿ ಮಂತ್ರವನ್ನು ಪಠಿಸುವುದು ಅಥವಾ ಸಾಸಿವೆ ಎಣ್ಣೆಯನ್ನು ಸುರಿಯುವುದು ನಿಮ್ಮನ್ನು ನೆಲಸಮಗೊಳಿಸುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಏಪ್ರಿಲ್ 2025. ಏಪ್ರಿಲ್ ರೂಪಾಂತರ ಮತ್ತು ಬೆಳವಣಿಗೆಯ ಕ್ರಿಯಾತ್ಮಕ ಮಿಶ್ರಣವನ್ನು ಭರವಸೆ ನೀಡುತ್ತದೆ. ಮಕರ ಸಂಕ್ರಾಂತಿ. ಶನಿಯು ಶಿಸ್ತು ಮತ್ತು ಕಠಿಣ ಪರಿಶ್ರಮದ ಕರೆಯೊಂದಿಗೆ ನಿಮ್ಮನ್ನು ಸ್ಥಿರವಾಗಿರಿಸುತ್ತದೆ, ಆದರೆ ಗುರುವು ನಿಮ್ಮ ಪರಿಧಿಯನ್ನು ವಿಸ್ತರಿಸಲು ಉತ್ತೇಜಕ ಅವಕಾಶಗಳಲ್ಲಿ ಚಿಮುಕಿಸುತ್ತಾನೆ. ದೊಡ್ಡ ವೃತ್ತಿಜೀವನದ ಗೆಲುವುಗಳು ದಿಗಂತದಲ್ಲಿವೆ. ಮೈಲಿಗಲ್ಲು ಸಾಧನೆಗಳು ಮತ್ತು ಮೌಲ್ಯಯುತ ಸಂಪರ್ಕಗಳನ್ನು ಯೋಚಿಸಿ. ನೀವು ವ್ಯಾಪಾರದಲ್ಲಿದ್ದರೆ, ಒಂದು ನೆಗೆತದ ಆರಂಭವನ್ನು ನಿರೀಕ್ಷಿಸಿ, ಆದರೆ ತಿಂಗಳು ಮುಂದುವರೆದಂತೆ ಸುಗಮ ನೌಕಾಯಾನವನ್ನು ನಿರೀಕ್ಷಿಸಿ, ಕವಲೊಡೆಯುವ ಅಥವಾ ಹೊಸ ಉದ್ಯಮಗಳನ್ನು ಪ್ರಾರಂಭಿಸುವ ಅವಕಾಶಗಳೊಂದಿಗೆ. ಪ್ರೀತಿ ಮತ್ತು ಕೌಟುಂಬಿಕ ಜೀವನವು ಅರ್ಥಪೂರ್ಣ ಸಂಭಾಷಣೆಗಳು ಮತ್ತು ಪರಸ್ಪರ ತಿಳುವಳಿಕೆಯನ್ನು ಬಲಪಡಿಸುವ ಬಂಧಗಳೊಂದಿಗೆ ಉಷ್ಣತೆ ಮತ್ತು ಸಾಮರಸ್ಯದಿಂದ ತುಂಬಿರುತ್ತದೆ. ಆರ್ಥಿಕವಾಗಿ ಚುರುಕಾಗಿರಿ, ಹಠಾತ್ ವೆಚ್ಚವನ್ನು ತಪ್ಪಿಸಿ ಮತ್ತು ಸ್ಮಾರ್ಟ್ ಯೋಜನೆಗೆ ಗಮನ ಕೊಡಿ. ವಿಶ್ರಾಂತಿ ಮತ್ತು ಚಟುವಟಿಕೆಯನ್ನು ಸಮತೋಲನಗೊಳಿಸುವ ಮೂಲಕ ನಿಮ್ಮ ಆರೋಗ್ಯವನ್ನು ಟ್ರ್ಯಾಕ್ ಮಾಡಿ. ಏಪ್ರಿಲ್ನ ಶಕ್ತಿಯನ್ನು ಸ್ವೀಕರಿಸಿ ಮತ್ತು ಅದು ಹೇಗೆ ಯಶಸ್ಸಿನ ಬಾಗಿಲು ತೆರೆಯುತ್ತದೆ ಎಂಬುದನ್ನು ವೀಕ್ಷಿಸಿ. ಮೇ 2025. ಮಿಶ್ರ ಭವಿಷ್ಯವು ಮಕರ ಸಂಕ್ರಾಂತಿಯ ಮೇ 2025 ಅನ್ನು ನಿರೂಪಿಸುತ್ತದೆ, ಆದರೆ ನಿರಾಶೆಗೊಳ್ಳಬೇಡಿ.
ವೃತ್ತಿ ರಂಗವು ಆಕ್ಷನ್ ಸ್ಟ್ರಾಟೆಜಿಕ್ ಯೋಜನೆಗೆ ಹೆಚ್ಚಿನ ಸಾಮರ್ಥ್ಯವನ್ನು ನೋಡುತ್ತದೆ ಮತ್ತು ತಂಡದ ಕೆಲಸವು ಕೈಗವಸುಗಳಲ್ಲಿ ಕೆಲಸ ಮಾಡುತ್ತದೆ. ವ್ಯಾಪಾರದಲ್ಲಿ ದೀರ್ಘಾವಧಿಯವರೆಗೆ ಆಟವಾಡಿ ಮತ್ತು ಅಪಾಯಕಾರಿ ಜೂಜಾಟಗಳನ್ನು ದೂರವಿಡಿ. ಆರಂಭದಲ್ಲಿ ಹಣಕಾಸನ್ನು ಒಳಗೊಂಡಿರುವ ಕೆಲವು ಉಬ್ಬುಗಳಿರುವ ರಸ್ತೆಗಳು ಇರಬಹುದು, ಆದರೆ ಸಂವೇದನಾಶೀಲವಾಗಿ ಆಡಿದರೆ ತಿಂಗಳ ಮಧ್ಯಭಾಗವು ಉಜ್ವಲ ಭವಿಷ್ಯವನ್ನು ನೋಡುತ್ತದೆ. ಕೆಲಸವು ನಿಮ್ಮನ್ನು ಕಾರ್ಯನಿರತವಾಗಿರಿಸುತ್ತದೆಯಾದರೂ ಸಂಬಂಧಗಳು ಪ್ರಾಮಾಣಿಕ ಸಂಭಾಷಣೆಗಳೊಂದಿಗೆ ಹೊಳೆಯುತ್ತವೆ. ವಿದ್ಯಾರ್ಥಿಗಳೇ, ಕೆಲಸಕ್ಕೆ ಇಳಿಯಿರಿ, ಅದು ಯೋಗ್ಯವಾಗಿದೆ. ನಿಮ್ಮ ಆರೋಗ್ಯದ ಮೇಲೆ ಒತ್ತಡವನ್ನು ದೂರ ಮಾಡಲು ಸ್ವಯಂ ಆರೈಕೆಗೆ ಸ್ವಲ್ಪ ಸಮಯವನ್ನು ನೀಡಿ. ತಾಳ್ಮೆಯಿಂದಿರಿ, ಪೂರ್ವಭಾವಿಯಾಗಿರಿ. ಈ ತಿಂಗಳು ನಂತರ ದೊಡ್ಡ ವಿಜಯಗಳತ್ತ ನಿಮ್ಮ ಸ್ಪ್ರಿಂಗ್ಬೋರ್ಡ್ ಆಗುವ ಅತ್ಯುತ್ತಮ ಅವಕಾಶವಿದೆ. ಜೂನ್ 2025. ಇದು ಬೆಳವಣಿಗೆ ಮತ್ತು ಪರಿವರ್ತನೆಯ ಸಮಯ, ಮಕರ ಸಂಕ್ರಾಂತಿ. ನಕ್ಷತ್ರಗಳು ನಿಮ್ಮ ಪಾದಗಳನ್ನು ನೆಲದ ಮೇಲೆ ಮತ್ತು ನಿಮ್ಮ ತಲೆಯನ್ನು ಮೋಡಗಳಲ್ಲಿ ಇಟ್ಟುಕೊಳ್ಳುವುದನ್ನು ಖಚಿತಪಡಿಸಿಕೊಳ್ಳುತ್ತಿದ್ದರೂ, ಶನಿಯು ಇಲ್ಲಿ ಆಟವಾಡುತ್ತಿರುವುದರಿಂದ ನೀವು ಉತ್ತಮ ಚಲನೆಯನ್ನು ಮಾಡಬಹುದು. ಕಾರ್ಯಪ್ರೇರಕ ಮಂಗಳವು ಕೆಲಸಗಳನ್ನು ಮಾಡಲು ಶಕ್ತಿಯ ಧ್ಯೇಯವನ್ನು ಹೊತ್ತಿಸುವ ಮೂಲಕ ನಿಮ್ಮ ಕೆಲಸದ ಜೀವನಕ್ಕೆ ಈ ತಿಂಗಳು ನಿಮ್ಮ ಗಮನ ಬೇಕು. ನೀವು ಮಿತಿಮೀರಿ ಹೋಗುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ, ಭಸ್ಮವಾಗುವುದು ನಿಜ. ತಿಂಗಳ ಮಧ್ಯದ ವೇಳೆಗೆ ಹುಣ್ಣಿಮೆಯು ನಿಮ್ಮ ದೀರ್ಘಾವಧಿಯ ಗುರಿಗಳನ್ನು ಬೆಳಗಿಸಲಿದೆ ಮತ್ತು ನೀವು ಸಾಗುತ್ತಿರುವ ಮಾರ್ಗವನ್ನು ಮರುಚಿಂತನೆ ಮಾಡಲು ನಿಮಗೆ ಸವಾಲು ಹಾಕುತ್ತದೆ. ಶುಕ್ರವು ನಿಮ್ಮ ಸಂಬಂಧಗಳನ್ನು ಬೆಚ್ಚಗಾಗಿಸುತ್ತದೆ, ಆದ್ದರಿಂದ ನೀವು ಪ್ರೀತಿಸುವ ಜನರೊಂದಿಗೆ ಬಂಧಗಳನ್ನು ಬಲಪಡಿಸಲು ಮತ್ತು ಯಾವುದೇ ಗೊಂದಲವನ್ನು ನಿವಾರಿಸಲು ಇದು ಸೂಕ್ತ ಸಮಯ. ನಿಮ್ಮ ಮಹತ್ವಾಕಾಂಕ್ಷೆ ಮತ್ತು ಸೃಜನಶೀಲತೆಯನ್ನು ವೈಯಕ್ತಿಕವಾಗಿ ಮತ್ತು ವೃತ್ತಿಪರವಾಗಿ ಅರ್ಥಪೂರ್ಣ ಬೆಳವಣಿಗೆಗೆ ತರಲು. ಜುಲೈ 2025. ಜುಲೈ ಮಕರ ಸಂಕ್ರಾಂತಿಯವರಿಗೆ ಕೆಲವು ಕಠಿಣ ನಿರ್ಧಾರಗಳು ಮತ್ತು ಸವಾಲುಗಳನ್ನು ತರುತ್ತದೆ, ಆದರೆ ಇದು ಪ್ರಮುಖ ಬದಲಾವಣೆಗಳಿಗೆ ಕಾರಣವಾಗುತ್ತದೆ. ಹಣ ಸಂಪಾದಿಸುವ ಅವಕಾಶಗಳು ನಿಮ್ಮ ದಾರಿಯಲ್ಲಿ ಬರುತ್ತವೆ, ಆದರೆ 13 ರಿಂದ ಶನಿಯ ಹಿಮ್ಮೆಟ್ಟುವಿಕೆ ಹೆಚ್ಚುವರಿ ಒತ್ತಡವನ್ನು ಸೇರಿಸಬಹುದು. ಕುಟುಂಬ ಜೀವನವು ಸ್ಥಿರವಾಗಿರುತ್ತದೆ, ಆದರೂ ಕೆಲವು ಅತೃಪ್ತಿಗಳು ಕಾಲಹರಣವಾಗಬಹುದು. ಆರೋಗ್ಯದ ದೃಷ್ಟಿಯಿಂದ ಜೀರ್ಣಕಾರಿ ಸಮಸ್ಯೆಗಳು ಉದ್ಭವಿಸಬಹುದು, ಆದ್ದರಿಂದ ಸಮತೋಲಿತ ಆಹಾರದ ಮೇಲೆ ಕೇಂದ್ರೀಕರಿಸಿ. ಆರ್ಥಿಕವಾಗಿ ಹಠಾತ್ ಹೂಡಿಕೆಗಳನ್ನು ತಪ್ಪಿಸಿ ಮತ್ತು ಉಳಿತಾಯದತ್ತ ಗಮನಹರಿಸಿ. ಕಠಿಣ ಪರಿಶ್ರಮದ ಹೊರತಾಗಿಯೂ ವೃತ್ತಿಜೀವನದ ಬೆಳವಣಿಗೆಯು ನಿಧಾನವಾಗಬಹುದು ಮತ್ತು ಪ್ರಯಾಣವು ಉತ್ತಮ ಫಲಿತಾಂಶಗಳನ್ನು ನೀಡುವುದಿಲ್ಲ. ಆದಾಗ್ಯೂ, ಸಂಬಂಧಗಳು ಬಲವಾದವು, ಶುಕ್ರವು ಭಾವನಾತ್ಮಕ ಬೆಳವಣಿಗೆಯನ್ನು ತರುತ್ತದೆ. ಈ ತಿಂಗಳ ಏರಿಳಿತಗಳನ್ನು ಯಶಸ್ವಿಯಾಗಿ ನ್ಯಾವಿಗೇಟ್ ಮಾಡಲು ತಾಳ್ಮೆಯಿಂದಿರಿ ಮತ್ತು ಸ್ಥಿರವಾಗಿರಿ. ಆಗಸ್ಟ್ 2025. ಅವಕಾಶ ಮತ್ತು ಸವಾಲು ಎರಡನ್ನೂ ಸಂಯೋಜಿಸುವ ಪ್ರಕ್ಷುಬ್ಧ ಸಂಚಿಕೆಯು ಆಗಸ್ಟ್ನಲ್ಲಿ ಮಕರ ಸಂಕ್ರಾಂತಿಯ ಹಾದಿಯಲ್ಲಿದೆ. ಕುಟುಂಬದೊಳಗಿನ ಅಭಿಪ್ರಾಯದ ವಿರೋಧವು ಕೆಲವು ತೊಂದರೆಗಳನ್ನು ಉಂಟುಮಾಡಬಹುದು. ನಿಮ್ಮ ಮೇಲೆ ಸುಲಭವಾಗಿ ತೆಗೆದುಕೊಳ್ಳಿ. ತಾಳ್ಮೆ ನಿಮ್ಮ ಬುದ್ಧಿವಂತ ಮಿತ್ರವಾಗಿರುತ್ತದೆ.
ವ್ಯವಹಾರದಲ್ಲಿ ಕೆಲವು ಆಶ್ಚರ್ಯಗಳನ್ನು ನಿರೀಕ್ಷಿಸಿ, ನಿಮಗೆ ಬೆಂಬಲವಿದೆ ಮತ್ತು ಈ ಎಲ್ಲದರ ಮೂಲಕ ನಿಮಗೆ ಸಹಾಯ ಮಾಡುತ್ತದೆ. ಹೆಚ್ಚಿನ ಅಪಾಯದ ಹೂಡಿಕೆಗಳನ್ನು ತಪ್ಪಿಸಿ ಮತ್ತು ಬದಲಿಗೆ ಸ್ಥಿರತೆಯ ಮೇಲೆ ಕೇಂದ್ರೀಕರಿಸಿ. ಪ್ರಣಯವು ಪ್ರಕಾಶಮಾನವಾಗಿ ಕಾಣುತ್ತದೆ, ಸಂಬಂಧವನ್ನು ಬಲಪಡಿಸಲು ಅನೇಕ ಅವಕಾಶಗಳು. ಸಂವಹನವು ಎಲ್ಲವೂ ಆಗಿದೆ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಎಲ್ಲವೂ ಸರಿಯಾಗಿದೆ. ನೀವು ನಿಮ್ಮ ಬಗ್ಗೆ ಕಾಳಜಿ ವಹಿಸಿದರೆ ಸಮತೋಲನವನ್ನು ಖಚಿತಪಡಿಸಿಕೊಳ್ಳಿ ಮತ್ತು ಉತ್ತಮ ಉತ್ಸಾಹದಲ್ಲಿರುತ್ತೀರಿ. ಈ ತಿಂಗಳು ನೀವು ಎದುರಿಸುತ್ತಿರುವ ಸವಾಲುಗಳನ್ನು ಎದುರಿಸಿ, ಯಶಸ್ಸು ಮೂಲೆಯಲ್ಲಿದೆ. ಸೆಪ್ಟೆಂಬರ್ 2025. ಸೆಪ್ಟೆಂಬರ್ 2025ರಲ್ಲಿ ಮಕರ ಸಂಕ್ರಾಂತಿ, ನೀವು ಎಚ್ಚರಿಕೆಯಿಂದ ನಿಮ್ಮ ಗುರಿಗಳನ್ನು ಸಮತೋಲನಗೊಳಿಸಬೇಕು. ಮಂಗಳ ಮತ್ತು ಸೂರ್ಯನು ಉತ್ತಮ ಸ್ಥಾನದಲ್ಲಿರುವುದರಿಂದ ನಿಮ್ಮ ವೃತ್ತಿಜೀವನದ ಆಕಾಂಕ್ಷೆಗಳನ್ನು ಬಲವಾಗಿ ಮುಂದುವರಿಸಲು ನಕ್ಷತ್ರಗಳು ನಿಮ್ಮನ್ನು ಪ್ರೋತ್ಸಾಹಿಸುತ್ತಿವೆ. ಯಶಸ್ವಿಯಾಗಲು ಇದು ನಿಮ್ಮ ಅವಕಾಶವಾಗಿದೆ, ಆತುರಪಡಬೇಡಿ. ಹಣಕಾಸಿನ ವಿಷಯದಲ್ಲಿ ಜಾಗರೂಕರಾಗಿರಿ. ಅನಿರೀಕ್ಷಿತ ವೆಚ್ಚಗಳು ಇರಬಹುದು, ಆದ್ದರಿಂದ ಸದ್ಯಕ್ಕೆ ಪ್ರಮುಖ ಹೂಡಿಕೆಗಳನ್ನು ಮುಂದೂಡುವುದು ಉತ್ತಮ. ಮನೆಯಲ್ಲಿ ನಿಮ್ಮ ಸಂಬಂಧಗಳಲ್ಲಿ ನೀವು ನಿಕಟತೆಯನ್ನು ಅನುಭವಿಸುವಿರಿ, ಆದರೆ ನೀವು ಕಾರ್ಯನಿರತರಾಗಿದ್ದರೂ ಸಹ ನಿಮ್ಮ ಪ್ರೀತಿಪಾತ್ರರ ಜೊತೆ ಸಮಯ ಕಳೆಯಲು ಮರೆಯದಿರಿ. ಒಟ್ಟಾರೆಯಾಗಿ ಈ ತಿಂಗಳು ನಿಮ್ಮ ಮಿತಿಗಳನ್ನು ಅರಿತುಕೊಂಡು ಗಮನಹರಿಸಬೇಕು. ಅಕ್ಟೋಬರ್ 2025. ಅಕ್ಟೋಬರ್ 2025 ಮಕರ ರಾಶಿಯವರಿಗೆ ಏರಿಳಿತಗಳ ತಿಂಗಳಾಗಿ ರೂಪುಗೊಳ್ಳುತ್ತಿದೆ. ವೃತ್ತಿಜೀವನದ ಮುಂಭಾಗದಲ್ಲಿ ನೀವು ಹೊಳೆಯುವ ಅವಕಾಶಗಳನ್ನು ಹೊಂದಿರುತ್ತೀರಿ, ಆದರೆ ನಿಮ್ಮನ್ನು ತುಂಬಾ ಕಠಿಣವಾಗಿ ತಳ್ಳಬೇಡಿ. ಭಸ್ಮವಾಗುವುದನ್ನು ತಪ್ಪಿಸಲು ಸಮತೋಲನವನ್ನು ಕಂಡುಹಿಡಿಯುವುದು ಅತ್ಯಗತ್ಯವಾಗಿರುತ್ತದೆ. ಆರ್ಥಿಕವಾಗಿ ಬೆಳೆಯಲು ಅವಕಾಶಗಳಿವೆ, ಆದರೂ ಅನಿರೀಕ್ಷಿತ ವೆಚ್ಚಗಳು ಪಾಪ್ ಅಪ್ ಆಗಬಹುದು. ಆದ್ದರಿಂದ ನೀವು ಬುದ್ಧಿವಂತಿಕೆಯಿಂದ ಬಜೆಟ್ ಮಾಡುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ಸಂಬಂಧಗಳು ಉತ್ತಮ ಸ್ಥಳದಲ್ಲಿವೆ. ಪ್ರೀತಿಪಾತ್ರರೊಂದಿಗಿನ ಬಂಧಗಳನ್ನು ಬಲಪಡಿಸಲು ಪರಿಪೂರ್ಣ ಅವಕಾಶವಿದೆ, ಆದರೆ ಕುಟುಂಬ ಜೀವನಕ್ಕೆ ಸ್ವಲ್ಪ ಹೆಚ್ಚಿನ ಗಮನ ಬೇಕಾಗಬಹುದು. ಆರೋಗ್ಯದ ದೃಷ್ಟಿಯಿಂದ ಸಕ್ರಿಯವಾಗಿರುವುದು ಮತ್ತು ಒತ್ತಡವನ್ನು ನಿರ್ವಹಿಸುವುದು ನಿಮ್ಮ ಉತ್ತಮ ಭಾವನೆಯನ್ನು ನೀಡುತ್ತದೆ. ತಾಳ್ಮೆ ಮತ್ತು ಸ್ಪಷ್ಟ ಗಮನದೊಂದಿಗೆ ಅಕ್ಟೋಬರ್ ನಿಮಗೆ ಲಾಭದಾಯಕ ತಿಂಗಳಾಗಬಹುದು. ನವೆಂಬರ್ 2025. ನವೆಂಬರ್ ಮಕರ ಸಂಕ್ರಾಂತಿಯ ರೂಪಾಂತರ, ಬೆಳವಣಿಗೆ ಮತ್ತು ಸ್ವಯಂ ಪ್ರತಿಬಿಂಬವನ್ನು ತರುತ್ತದೆ. ನವೆಂಬರ್ 10 ರಿಂದ ಮರ್ಕ್ಯುರಿ ಹಿಮ್ಮೆಟ್ಟುವಿಕೆಯೊಂದಿಗೆ ಕೆಲಸ ಮತ್ತು ಹಣಕಾಸಿನಲ್ಲಿ ವಿಳಂಬವನ್ನು ನಿರೀಕ್ಷಿಸಿ. ಹಿಂದಿನ ಪ್ರಯತ್ನಗಳನ್ನು ಪರಿಶೀಲಿಸಲು ಈ ಸಮಯವನ್ನು ಬಳಸಿ. ತುಲಾ ರಾಶಿಯಲ್ಲಿ ಶುಕ್ರವು ವೃತ್ತಿಪರ ಮತ್ತು ವೈಯಕ್ತಿಕ ಸಂಪರ್ಕಗಳನ್ನು ಹೆಚ್ಚಿಸುತ್ತದೆ, ಆದರೆ ನ್ಯೂ ಮೂನ್ ಭಾವನಾತ್ಮಕ ಚಿಕಿತ್ಸೆ ಮತ್ತು ಕಾರ್ಯತಂತ್ರದ ಯೋಜನೆಗೆ ತಳ್ಳುತ್ತದೆ. ಪೂರ್ಣ ಚಂದ್ರ ಯೋಜನೆಗಳು ಮತ್ತು ಸಂಬಂಧಗಳಲ್ಲಿ ಸಡಿಲವಾದ ತುದಿಗಳನ್ನು ಜೋಡಿಸಲು ಸಹಾಯ ಮಾಡುತ್ತದೆ, ಸ್ಪಷ್ಟತೆಯನ್ನು ತರುತ್ತದೆ.
ಸಮತೋಲಿತ ದಿನಚರಿಗಳ ಮೂಲಕ ಬಜೆಟ್, ಸಾಲಗಳನ್ನು ತೆರವುಗೊಳಿಸುವುದು ಮತ್ತು ಆರೋಗ್ಯಕ್ಕೆ ಆದ್ಯತೆ ನೀಡುವುದರ ಮೇಲೆ ಕೇಂದ್ರೀಕರಿಸಿ. ವಿದ್ಯಾರ್ಥಿಗಳು ಸಣ್ಣಪುಟ್ಟ ಹಿನ್ನಡೆಗಳನ್ನು ಎದುರಿಸಬಹುದು, ಆದರೆ ಪರಿಶ್ರಮದಿಂದ ಮುನ್ನಡೆಯಬಹುದು. ಮುಕ್ತ ಸಂವಹನದ ಮೂಲಕ ಸಂಬಂಧಗಳನ್ನು ಬಲಗೊಳಿಸಿ. ಈ ಪರಿವರ್ತಕ ತಿಂಗಳನ್ನು ಹೆಚ್ಚು ಮಾಡಲು ಧ್ಯಾನ ಮತ್ತು ಶಿಸ್ತಿನಿಂದ ಶನಿಯ ಶಕ್ತಿಯನ್ನು ಅಳವಡಿಸಿಕೊಳ್ಳಿ. ಡಿಸೆಂಬರ್ 2025. ಡಿಸೆಂಬರ್ ಮಕರ ರಾಶಿಯವರಿಗೆ ಉತ್ಸಾಹಭರಿತ ತಿಂಗಳು. ಮಂಗಳ ಗ್ರಹವು 7 ರಂದು ಧನು ರಾಶಿಗೆ ಪ್ರವೇಶಿಸುತ್ತದೆ, ಸವಾಲುಗಳನ್ನು ತೆಗೆದುಕೊಳ್ಳಲು ನಿಮ್ಮನ್ನು ಸಿದ್ಧಗೊಳಿಸುತ್ತದೆ, ಆದರೆ ದುಡುಕಿನ ನಿರ್ಧಾರಗಳನ್ನು ತಡೆಯಲು ಸಮತೋಲನದಲ್ಲಿರುವುದು ಮುಖ್ಯವಾಗಿದೆ. 20ರ ನಂತರ ಶುಕ್ರನು ಆರ್ಥಿಕ ಮತ್ತು ಸಂಬಂಧದ ವಿಷಯಗಳನ್ನು ಸುಧಾರಿಸುತ್ತಾನೆ. 21ರಿಂದ ಮಕರ ರಾಶಿಯಲ್ಲಿ ಸೂರ್ಯನಿರುವುದರಿಂದ ನೀವು ಹೆಚ್ಚು ಶಿಸ್ತು ಮತ್ತು ದೀರ್ಘಾವಧಿಯ ಗುರಿಗಳತ್ತ ಗಮನ ಹರಿಸುತ್ತೀರಿ. ಮಂಗಳ ಮತ್ತು ಸೂರ್ಯನು ದಿಟ್ಟ ನಡೆಗಳನ್ನು ಮತ್ತು ನಾಯಕತ್ವವನ್ನು ಪ್ರೋತ್ಸಾಹಿಸುವುದರಿಂದ ವೃತ್ತಿ ಅವಕಾಶಗಳು ಹೆಚ್ಚಾಗುತ್ತವೆ. ಬುಧದ ಚಲನೆಯಿಂದಾಗಿ ವಿದ್ಯಾರ್ಥಿಗಳು ಸುಧಾರಣೆಗಳನ್ನು ನೋಡುತ್ತಾರೆ, ಇದು ಗಮನ ಮತ್ತು ಕಲಿಕೆಯನ್ನು ಹೆಚ್ಚಿಸುತ್ತದೆ. ವಿಶ್ರಾಂತಿಗೆ ಸಮಯ ಮೀಸಲಿಟ್ಟರೆ ಆರೋಗ್ಯ ಚೆನ್ನಾಗಿರಬೇಕು. ಎಚ್ಚರಿಕೆಯಿಂದ ಯೋಜನೆ ಮತ್ತು ಬಲವಾದ ಇಚ್ಛೆಯೊಂದಿಗೆ ಈ ತಿಂಗಳ ಅವಕಾಶಗಳನ್ನು ತೆಗೆದುಕೊಳ್ಳಿ. ಸುಲಭವಾದ ಬದಲಾವಣೆಗಳಿಗಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವ ಮತ್ತು ಶನಿವಾರದಂದು ಉಪವಾಸ ಮಾಡುವ ಬಗ್ಗೆ ಯೋಚಿಸಿ.